ಗೆಳೆಯನೊಂದಿಗೆ ಹೆಂಡತಿ ಚಾಟಿಂಗ್ ಮಾಡ್ತಾ ಇದ್ಲು. ಆ ಪತಿ ಅದರಿಂದ ನೊಂದು ಸೂಸೈಡ್ ಮಾಡಿಕೊಂಡಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದಲ್ಲಿ ಇಂಥ ದಾರುಣ ಘಟನೆ ನಡೆದಿದೆ. ತನ್ನ ಗೆಳೆಯನೊಂದಿಗೆ ಹೆಂಡತಿ ಚಾಟಿಂಗ್ ಮಾಡ್ತಾ ಇದ್ಲು ಅಂತ ಹೇಳಿ ಕಡಬದಲ್ಲಿ ದಾರುಣ ಘಟನೆ ಇದು. ಕುಟ್ರುಪ್ಪಾಡಿ ನಿವಾಸಿ ರಾಕೇಶ್ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ವ್ಯಕ್ತಿ. ಕಡಬದ ಕಳಾರದಲ್ಲಿ ಗ್ಯಾರೇಜ್ ನಡೆಸ್ತಾ ಇದ್ದಂಥ ರಾಕೇಶ್ ಗೆಳೆಯನೊಂದಿಗಿನ ಚಾಟಿಂಗ್ ಅನ್ನ ನೋಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನವೆಂಬರ್ 19ರಂದು ಆತ್ಮಹತ್ಯೆಗೆ ಯತ್ನಿಸಿದ್ದ. ಕಡಬದ ಬೈಕ್ ಶೋರೂಮ್ ಹಿಂಭಾಗ ಆತ್ಮಹತ್ಯೆಗೆ ಯತ್ನ ಆಗಿತ್ತು. ತಕ್ಷಣ ರಾಕೇಶ್ನನ್ನ ಆಸ್ಪತ್ರೆಗೆ ದಾಖಲಿಸಿದ್ರು ಸ್ಥಳೀಯರು. ಹೆಚ್ಚಿನ ಚಿಕಿತ್ಸೆಗಾಗಿ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ರಾಕೇಶ್ ಮೃತಪಟ್ಟಿದ್ದಾನೆ. ಕಡಬ ಪೊಲೀಸ್ ಠಾಣೆಗೆ ರಾಕೇಶ್ ತಂದೆ ಸೊಲೊಮೋನ್ ದೂರು ಸಲ್ಲಿಸಿದ್ದಾರೆ. ಪೊಲೀಸರಿಂದ UDR ಪ್ರಕರಣ ದಾಖಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಎಲ್ಲ ಒಂದು ಕಡೆ ಈ ರೀತಿಯ ಪ್ರಕರಣಗಳೇ ಇತ್ತೀಚೆಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದಾವೆ. ಹೀಗಾಗಿ ಈ ಪ್ರಕರಣ UDR ಅಂತ ದಾಖಲಾಗಿದೆಯಲ್ಲ, ಆತ ಕುಳಿತು ಮಾತನಾಡಿ ಜೀವವನ್ನು ಕಳೆದುಕೊಳ್ಳೋದಕ್ಕಿಂತ ಹೆಚ್ಚಾಗಿ ಆತ ಕುಳಿತು ಮಾತನಾಡೋದಕ್ಕೊಂದು ಸೊಲ್ಯೂಷನನ್ನು ಕಂಡುಕೊಳ್ಳಬೇಕಾಗಿತ್ತ? ಯಾಕೆ ಇಷ್ಟು ತೀವ್ರವಾಗಿ ಮನನೊಂದಿದ್ದು, ಜೊತೆಗೆ ಆತ್ಮಹತ್ಯೆ ಅಂತ ನಿರ್ಧಾರವನ್ನು ಯಾಕೆ ಮಾಡಿದ್ದು ಅಂತ ಹೇಳಿ?
ದಶರಥ್, ಹೌದು, ನಿಜಕ್ಕೂ ಕೂಡ ಒಂದು ಮನಕಲಕುವಂತಹ ಘಟನೆ ಇದು. ಯಾಕಂದ್ರೆ ಈ ಥರ ಬೇರೆ ಬೇರೆ ರೀತಿಯ ಅನೈತಿಕ ಸಂಬಂಧದ ಘಟನೆಗಳು ಪದೇ ಪದೇ ಮರುಕಳಿಸುವಂಥದ್ದು, ಅದು ಅನಾಹುತಗಳ ಮೂಲಕವೇ ಎಂಡ್ ಆಗುವಂಥದ್ದನ್ನು ನಾವು ಕೂಡ ಬಹಳಷ್ಟು ಬಾರಿ ಗಮನಿಸ್ತಿದ್ದೀವಿ. ಸೊ ರಾಕೇಶ್ ಕೂಡ ಮೇಲ್ನೋಟಕ್ಕೆ ಅವರು ಮೆಸೇಜ್ಗಳನ್ನು ನೋಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅಂದರೆ ಅವರದ್ದೇ ಸ್ವಂತ ಗೆಳೆಯನ ಜೊತೆಗೆ ಮಡದಿ ಈ ಥರ ಚಾಟಿಂಗನ್ನು ಮಾಡುವಂಥದ್ದನ್ನು ನೋಡಿದ್ದಾರೆ, ಇದರಿಂದ ಅವರು ಮನನೊಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಎಕ್ಸಾಕ್ಟ್ ಆಗಿ ಕೇವಲ ಚಾಟಿಂಗ್ಗೋಸ್ಕರ ಮಾತ್ರ ಈ ಥರ ಸೂಸೈಡ್ ಮಾಡ್ಕೊಂಡ್ರ ಅಥವಾ ಅದನ್ನು ಮೀರಿ ಅಲ್ಲಿ ಬೇರೆ ಏನಾದರೂ ಘಟನಾವಳಿಗಳು ನಡೆದಿತ್ತಾ, ಇದ್ರ ಬಗ್ಗೆ ಪೊಲೀಸರು ಸದ್ಯ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದು ರಾಕೇಶ್ ಅವರು ಕಡಬದ ಒಂದು ಬೈಕ್ ಶೋರೂಮ್ ಸಮೀಪದಲ್ಲಿ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು, ಇಡೀ ಪಾಷಾಣವನ್ನ ಸೇವಿಸಿ. ಸೊ ಯತ್ನ ಆಗಿತ್ತು ಅದು ಅವತ್ತಿನ ದಿವಸಕ್ಕೆ, 19ನೇ ತಾರೀಕು ನಡೆದಿತ್ತು. ಆ ಬಳಿಕ ಅವರನ್ನ ಕಡಬದ ಆಸ್ಪತ್ರೆಗೆ ಸೇರಿಸಲಾಗಿತ್ತು, ಅಲ್ಲಿಂದ ಮಂಗಳೂರು ಆಸ್ಪತ್ರೆಗೆ ಕೂಡ ಅವರನ್ನ ಶಿಫ್ಟ್ ಮಾಡಲಾಗಿತ್ತು. ಆದರೆ ನಿನ್ನೆ ಅವರು ಚಿಕಿತ್ಸೆ ಫಲಕಾರಿಯಾಗದೆ ರಾಕೇಶ್ ಸಾವನ್ನಪ್ಪಿದ್ದಾರೆ. ಸೊ ಅವರ ತಂದೆಯ ದೂರಿನ ಆಧಾರದಲ್ಲಿ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಅವರ ತಂದೆ ಸೊಲೋಮನ್ ಅವರು ಕೊಟ್ಟಿರುವಂತಹ ದೂರು ಏನು ಅಂದ್ರೆ, ಈ ತರ ಆಕೆ ಬೇರೆ ಆತನ ಸ್ನೇಹಿತನೊಂದಿಗೆ ಚಾಟಿಂಗ್ ಮಾಡುವಂಥದ್ದು ಇವರ ಗಮನಕ್ಕೆ ಬಂದಿದೆ, ಆ ಕಾರಣಕ್ಕೋಸ್ಕರ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇವರ ದೂರಾಗಿದೆ. ಹಾಗಾಗಿ ಕಡಬ ಪೊಲೀಸರು ಇದನ್ನ UDR ಪ್ರಕರಣವಾಗಿ ಸದ್ಯ ದಾಖಲು ಮಾಡಿದ್ದಾರೆ. ರಾಕೇಶ್ ಮೊಬೈಲ್, ಆತನ ಪತ್ನಿಯ ಮೊಬೈಲ್ ಇದೆಲ್ಲವನ್ನ ಕೂಡ ಸದ್ಯ ಪರಿಶೀಲನೆ ಮಾಡ್ತಾ ಇದ್ದಾರೆ Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.